ನೋಡ್ತಾ ಇದ್ರೆ VVC News, ನಾನು ಸ್ವಾಗತ್. ನಾವು ಏನೇನೋ ಹೈಜಾಕ್ ಮಾಡಿರವಲ್ಲ ನೋಡಿದ್ದೀವಿ, ಆದ್ರೆ ಆಲೂರಿನಲ್ಲಿ, ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಆಲೂರು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳನ್ನೇ ಮತ್ತೊಂದು ಶಾಲೆ ಹೈಜಾಕ್ ಮಾಡಿರ್ತಕ್ಕಂಥ ಅಪರೂಪದ ಆಘಾತಕಾರಿಯಾದಂತಹ ಒಂದು ಘಟನೆ ನಡೆದಿದೆ. ಸುಮಾರು ಒಂದು ವಾರಗಳ ಹಿಂದೆ ಈ ಘಟನೆ ಸಂಭವಿಸಿರ್ತಕ್ಕಂಥದ್ದು. ಆಲೂರಿನ ಅರ್ಪಿತಾ ವಿದ್ಯಾನಿಕೇತನ ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಏನಂತಂದ್ರೆ ಶ್ರೀ ಪೂರ್ಣ ಬಾಲಿಕಾ ಪ್ರೌಢಶಾಲೆ, ಆಶಾ ಬಡಾವಣೆ, ಆಲೂರು. ಈ ಶಾಲೆ ಅನುದಾನಿತ ಶಾಲೆಯಂತೆ, ಸರ್ಕಾರದಿಂದ ಅನುದಾನವನ್ನ ಪಡೆದು ನಡೆಸ್ತಾ ಇರ್ತಕ್ಕಂಥ ಈ ಶಾಲೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳನ್ನ ಕಿಡ್ನಾಪ್ ಮಾಡ್ಕೊಬಂದು ತಮ್ಮ ಶಾಲೆಯಲ್ಲಿ ಕುಳ್ಳಿರಿಸಿಕೊಂಡು ಅಧಿಕಾರಿಗಳಿಗೆ ಹಾಜರಾತಿಯನ್ನ ತೋರಿಸಿದ್ದಾರೆ. ಇದು ಯಾವುದೋ ಆರೋಪ ಅಲ್ಲ, ಸ್ವತಃ ಶಾಲೆಯ ಸಿಬ್ಬಂದಿಗಳೇ, ಮುಖ್ಯಸ್ಥರೇ ಒಪ್ಕೊಂಡಿದ್ದಾರೆ ನಾವು ಮಕ್ಕಳನ್ನ ಕರ್ಕ ಬಂದಿದ್ದೀವಿ ಅಂತ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರಿಗೆ ಕೂಡ ದೂರನ್ನ ನೀಡಲಾಗಿದೆ, ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೂ ಕೂಡ ದೂರನ್ನ ನೀಡಲಾಗಿದೆ. ಹಾಗಿದ್ರೆ ಏನೀ ಪ್ರಕರಣ? ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳನ್ನ ಯಾಕೆ ಕಿಡ್ನಾಪ್ ಮಾಡ್ಕೊಂಡೋಗಿ ತಮ್ಮ ಶಾಲೆಯಲ್ಲಿ ಕೂರಿಸ್ಕೊಂಡ್ರು? ಯಾರನ್ನ ಕರ್ಕೊಂಡೋದ್ರು? ಏನಾಯ್ತು? ಇನ್ ಡೀಟೈಲ್ ಆಗಿ ನೋಡ್ತಾ ಹೋಗೋಣ. ಆಲೂರಿನ ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಒಂಬತ್ತನೇ ತರಗತಿ ವ್ಯಾಸಂಗ ಮಾಡ್ತಾ ಇರ್ತಾರೆ ಕೆಲ ವಿದ್ಯಾರ್ಥಿಗಳು. ನಾನು ಅವ್ರ ಹೆಸರನ್ನ ತಗೊಳಕ್ ಹೋಗೋದಿಲ್ಲ. ಇವರುಗಳು ಆಲೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಒಂಬತ್ತನೇ ತರಗತಿ ವ್ಯಾಸಂಗ ಮಾಡ್ತಾ ಇರ್ತಾರೆ. ಆಲೂರಿನ ಸರ್ಕಾರಿ ಹಾಸ್ಟೆಲ್ನಲ್ಲಿ ಸ್ಟೇ ಆಗಿರ್ತಾರೆ. ಹಾಸ್ಟೆಲ್ನಲ್ಲಿ ಇದ್ಕೊಂಡು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಾರೆ. ಈ ಶಾಲೆಗೆ ಅಂತ ಅಂದ್ರೆ ಈ ಹಾಸ್ಟೆಲ್ ಇರ್ತಾರಲ್ಲ, ಈ ಮಕ್ಕಳಿಗೆ ಸಂಜೆ ಹೊತ್ತು ಪಾಠ ಮಾಡಕ್ಕೆ ಅಂತ ಹೇಳಿ ಈ ಪೂರ್ಣ ಶಾಲೆಯ ಶಿಕ್ಷಕರೊಬ್ರು, ಅವರ ಹೆಸರು ಎಂತ ಯೋಗರಾಜ್ ಅಂತ, ಯೋಗರಾಜ್ ಅಂತ ಇಂಗ್ಲಿಷ್ ಪಾಠ ಮಾಡಕ್ಕೇನೋ ಬರ್ತಾರಂತೆ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ನಾನು ಇಂಗ್ಲಿಷ್ನ ಬಹಳ ಚೆನ್ನಾಗಿ ಹೇಳ್ಕೊಡ್ತೀನಿ ಅಂತ ಬರುವ ಯೋಗರಾಜ್ ಅವರು ಪೂರ್ಣ ಶಾಲೆಗೆ ಈ ಮಕ್ಕಳನ್ನ ಹೆದರಿಸಿಯೋ ಬೆದರಿಸಿಯೋ ಪುಸಲಾಯಿಸಿಯೋ ಮತ್ತೊಂದೋ ಇನ್ನೊಂದೋ ಬ್ಲಾಕ್ ಮೇಲ್ ಮಾಡೋ ಏನ್ ಮಾಡ್ರೋ ಹೋಟ್ಲಲ್ಲಿ ಕರ್ಕೊಂಡೋದ್ರು. ಕರ್ಕೊಂಡೋಗಿ ತಮ್ಮ ಕ್ಲಾಸ್ ರೂಮ್ ಅಲ್ಲಿ ಕೂರಿಸ್ಕೊಂಡ್ರು. ಸರ್ಕಾರಿ ಶಾಲೆ ಮಕ್ಕಳನ್ನ ಪೂರ್ಣ ಶಾಲೆಗೆ ಯಾಕೆ ಕರ್ಕೊಂಡೋದ್ರು ಯೋಗರಾಜ್ ಅಂದ್ರೆ, ಶಿಕ್ಷಣ ಇಲಾಖೆಯ ಕಣ್ಣಿಗೆ ಮಣ್ಣೆರಚಿ ಸರ್ಕಾರವನ್ನ ವಂಚಿಸುವ ದೃಷ್ಟಿಯಿಂದ ಈ ಪೂರ್ಣ ಬಾಲಿಕಾ ಪ್ರೌಢಶಾಲೆ ಅಂತಕ್ಕಂಥದ್ದು ಏನಿದೆ, ಅನುದಾನಿತ ಶಾಲೆ ಇದು, ಸರ್ಕಾರದಿಂದ ಅನುದಾನವನ್ನ ಪಡೆದಿರ್ತಕ್ಕಂಥ ಶಾಲೆ. ಆದ್ರೆ ಸರ್ಕಾರ ಒಂದು ಶಾಲೆಗೆ ಅನುದಾನಿತ ಶಾಲೆ ಅಂತ ಹೇಳಿ ಲೈಸೆನ್ಸ್ ಅನ್ನ ಕೊಡಬೇಕು, ಸರ್ಕಾರ ತನ್ನ ಅನುದಾನವನ್ನ ಬಿಡುಗಡೆ ಮಾಡಬೇಕು ಅಂತ ಅಂದ್ರೆ ಒಂದಿಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ. ಆ ಶಾಲೆ ಅದನ್ನ ಫಾಲೋ ಮಾಡ್ಬೇಕಾಗಿರುತ್ತೆ. ಕನಿಷ್ಠ ಇಷ್ಟು ಹಾಜರಾತಿ ಅಂತ ಇರ್ಬೇಕಾಗುತ್ತೆ.
ಆದ್ರೆ ಈ ಶಾಲೆಯಲ್ಲಿ ಅಗತ್ಯಕ್ಕೆ ಬೇಕಾದಷ್ಟು ಹಾಜರಾತಿ ಇರಲಿಲ್ಲ, ಅಗತ್ಯಕ್ಕೆ ಬೇಕಾದಷ್ಟು ಸ್ಟೂಡೆಂಟ್ಗಳು ಅಡ್ಮಿಷನ್ ಆಗಿರಲಿಲ್ಲ, ಅಗತ್ಯಕ್ಕೆ ಬೇಕಾದಷ್ಟು ಅಡ್ಮಿಷನ್ ದಾಖಲಾತಿ ಮಾಡ್ಕೊಳ್ಳೋದ್ರಲ್ಲಿ ಶಾಲೆ ಫೇಲ್ಯೂರ್ ಆಯ್ತು. ಹಂಗಂತ ತಾವು ಅದನ್ನ ತಮ್ಮ ಲೂಪ್ ಹೋಲ್ಸ್ ಅನ್ನ ತೋರಿಸ್ಕೊಂಡ್ಬಿಟ್ರೆ ಸರ್ಕಾರದಿಂದ ಬರುವ ಅನುದಾನ ತಪ್ಪು ಹೋಗ್ಬಿಡುತ್ತೆ. ಈ ಕಾರಣಕ್ಕೆ ಏನ್ ಮಾಡಿದ್ರು, ಒಂದಿಷ್ಟು ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಲಂಚ ಕೊಟ್ಕೊಂಡು ತಮ್ಮ ಅನುದಾನಿತ ಶಾಲೆಯ ಅನ್ನೋ ಪಟ್ಟವನ್ನ ಹಾಗೇ ಮುಂದುವರಿಸಿಕೊಂಡು ಹೋಗುವ ಪ್ರಯತ್ನವನ್ನ ಪಟ್ಟು. ಇದಾದ ನಂತರ ಇತ್ತೀಚೆಗಷ್ಟೇ ಬಿ ಒ ಆಫೀಸಿಂದ ಶಿಕ್ಷಣಾಧಿಕಾರಿಗಳು ಶಾಲೆಯ ಪರಿಶೀಲನೆಗೆ ಬರ್ತಾರೆ. ಪರಿಶೀಲನೆಗೆ ಬಂದಾಗ ಹಾಜರಾತಿಯನ್ನು ಪರಿಶೀಲನೆ ಮಾಡ್ತಾರೆ ಅಂತ ಗೊತ್ತಾದ ಸಂದರ್ಭದಲ್ಲಿ ಪೂರ್ಣ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಯೋಗರಾಜ್ ಅವರನ್ನ ಬಳಸ್ಕೊಂಡು, ಯಾವ ಯೋಗರಾಜ್ ಸರ್ಕಾರಿ ಹಾಸ್ಟೆಲ್ನಲ್ಲಿ ಟ್ಯೂಷನ್ ಮಾಡಕ್ ಹೋಗ್ತಾ ಇದ್ರು ಅಲ್ಲಿ ತಮ್ಮ ಸ್ಟೂಡೆಂಟ್ಸ್ಗಳು ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ನಾಲ್ಕರಿಂದ ಐದು ವಿದ್ಯಾರ್ಥಿಗಳನ್ನ ತಮ್ಮ ಶಾಲೆಗೆ ಕರ್ಕೊಂಡು ಹೋಗ್ತಾರೆ. ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಆಗಿರೋರು ಈ ಮಕ್ಕಳು. ಒಂದ್ ದಿವಸ ಆಯ್ತು ಶಾಲೆಗೆ ಬರ್ಲಿಲ್ಲ, ಟೀಚರ್ಸ್ ಏನೋ ಮನೆ ಪ್ರಾಬ್ಲಮ್ ಅನ್ಕೊಂಡು. ಎರಡ್ ದಿನ ಆಯ್ತು ಬರ್ಲಿಲ್ಲ, ಮೂರ್ ದಿನ ಆಯ್ತು ಬರ್ಲಿಲ್ಲ, ನಾಲ್ಕು ದಿನ ಆಯ್ತು ಈ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗೆ ಬರ್ತಾ ಇಲ್ಲ. ಸರಿ, ಶಿಕ್ಷಕರು ಪೇರೆಂಟ್ಸಿಗೆ ಫೋನ್ ಮಾಡ್ತಾರೆ, ನಿಮ್ ಮಕ್ಕಳು ನಾಲ್ಕು ದಿವಸದಿಂದ ಬರ್ತಾ ಇಲ್ವಲ್ಲ, ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಯಾಕೆ ಬರ್ತಾ ಇಲ್ಲ, ರೀಸನ್ ಏನು ಅಂತ ಕೇಳ್ತಾರೆ. ಪೇರೆಂಟ್ಸ್ಗಳಿಗೆ ಗಾಬರಿ ಆಗ್ತದೆ, ಆತಂಕಕ್ಕೊಳಗಾಗ್ತಾರೆ ಪೇರೆಂಟ್ಸ್. ಏ ನನ್ನ ಮಕ್ಕಳು ಹಾಸ್ಟೆಲ್ ಇದ್ದಾರೆ, ಪ್ರತಿ ದಿವಸ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಯಾಕೆ ಬರ್ತಾ ಇಲ್ಲ, ನನ್ನ ಮಕ್ಕಳು ಹಾದಿ ತಪ್ಪುಟ್ರು, ಅಥವಾ ಮಕ್ಳಿಗೆ ಏನಾದ್ರು ಸಮಸ್ಯೆ ಆಗಿರಬಹುದಾ, ಏನಾಯ್ತು ಅಂತ ಇರೋ ಬರೋ ಕೆಲಸ ಎಲ್ಲ ಬಿಟ್ಟು ಹಾಸ್ಟೆಲ್ ಹತ್ರ ದೌಡಾಯಿಸ್ತಾರೆ. ಹಾಸ್ಟೆಲ್ ಹತ್ರ ದೌಡಾಯಿಸಿ ನೋಡಿದಾಗ ಹಾಸ್ಟೆಲ್ ಅವ್ರು ಹೇಳ್ತಾರೆ, ಇಲ್ಲ ಸಾರ್ ನಿಮ್ಮ ಮಗ ಡೈಲಿ ಸ್ಕೂಲಿಗೆ ಅಂತ ಹೋಗ್ತಾ ಇದ್ದಾನೆ, ಬೆಳಿಗ್ಗೆ ಸಂಜೆ ಸ್ಕೂಲ್ ಮುಗಿಯೋ ಟೈಮಿಗೆ ವಾಪಸ್ ಬರ್ತಾ ಇದ್ದಾನೆ. ಈ ಕಡೆ ಸ್ಕೂಲ್ ಟೀಚರ್ಸ್ ಹೇಳ್ತಾರೆ ನಿಮ್ಮ ಮಕ್ಳು ಸ್ಕೂಲಿಗೆ ಬರ್ತಾ ಇಲ್ಲ. ಇತ್ತ ಹಾಸ್ಟೆಲ್ ವಾರ್ಡನ್ ಹೇಳ್ತಾರೆ ನಿಮ್ಮ ಮಕ್ಳು ಡೈಲಿ ಬೆಳಗ್ಗೆ ಯೂನಿಫಾರ್ಮ್ ಹಾಕೊಂಡು ಸ್ಕೂಲಿಗೆ ಹೋಗ್ತಾರೆ, ಸ್ಕೂಲ್ ಮುಗಿದ್ಮೇಲೆ ವಾಪಸ್ ಬರ್ತಾವ್ರೆ ಅಂತ. ಗಾಬರಿ ಆಗ್ತಾರೆ ಪೇರೆಂಟ್ಸು. ಇದಾದ ಮೇಲೆ ಎಲ್ಲ ಕಡೆ ಹುಡುಕಾಡಿ ಪರಿಶೀಲನೆ ಮಾಡಿ ತಡಕಾಡಿ ಎಲ್ಲ ಆದ್ಮೇಲೆ ಗೊತ್ತಾಗುತ್ತೆ ಈ ಮಕ್ಕಳು ಪೂರ್ಣ ಶಾಲೆಗೆ ಹೋಗಿ ಕೂತಿದ್ದಾರೆ ಅಂತ. ಆಗ ಈ ಪೂರ್ಣ ಶಾಲೆ ಹತ್ರ ದೌಡಾಯಿಸ್ತಾರೆ, ಆಡಳಿತ ಮಂಡಳಿಯನ್ನ ಕೇಳ್ತಾರೆ, ಹೌದು ನಿಮ್ಮ ಮಗ ಇಲ್ಲೇ ಇದ್ದಾನೆ ಅಂತ. ಈ ಸಂದರ್ಭದಲ್ಲಿ ಹೆಂಗ್ರಿ ಕರ್ಕೊ ಬಂದ್ರಿ ನಮ್ಮ ಮಗನ್ನ, ನಮಗೂ ನಮ್ ಗಮನಕ್ಕೂ ತಂದಿಲ್ಲ, ಸ್ಕೂಲು ಎಲ್ಲಿ ಓದ್ತಾ ಇದಾರೆ ಆ ಸ್ಕೂಲ್ ಶಿಕ್ಷಕರ ಗಮನಕ್ಕೂ ತಂದಿಲ್ಲ, ಹೆಂಗ್ ಕರ್ಕ ಬಂದ್ರಿ? ಮಾತಿಗೆ ಮಾತು ಬೆಳೆಯುತ್ತೆ. ಈ ಸಂದರ್ಭದಲ್ಲಿ ತಲೆಯಲ್ಲಿ ಕನಿಷ್ಠ ಜ್ಞಾನ ಇಲ್ಲದೆ ಇರ್ತಕ್ಕಂಥ ಸರ್ಕಾರವನ್ನ ವಂಚಿಸಿ ಶಿಕ್ಷಣ ಇಲಾಖೆಗೆ ಮಕ್ಬಲ್ ಟೋಪಿ ಹಾಕ್ಬೇಕು ಅಂತ ಹೊರಟಿದ್ದ ಆಡಳಿತ ಮಂಡಳಿಯ ಸೆಕ್ರೆಟರಿ ಯಾರೋ ರವಿ ಅಂತನಂತೆ.
ಏ ಯಪ್ಪ ಮಾತಾಡ್ತಾರಂತೆ, ನಿಮ್ ಮಗನ್ ನಾವೇನ್ ಕೊಲೆ ಮಾಡಿಲ್ರಿ, ನಿಮ್ ಮಗನ್ ಏನ್ ಸ ನಿಮ್ ಮಗ ಸತ್ತೋಗ್ಬಿಟ್ಟಿದಾನ, ಅಲ್ಲೇ ಕ್ಲಾಸಲ್ಲಿ ಕೂತಿದ್ದಾನೆ ಬತ್ತನ್ ಕುತ್ಕೊಳ್ಳಿ ಅಂತ ಹೇಳಿ ಉಡಾಫೆಯಿಂದ ವರ್ತಿಸಿದ್ದಾರೆ. ಹೀಗೆ ಪೊಲೀಸರ ಕಂಪ್ಲೇಂಟ್ ಅಲ್ಲಿ ಅವರ ತಂದೆ ಯಾರು ವಿದ್ಯಾರ್ಥಿಯನ್ನ ಹೇಳದೆ ಕೇಳದೆ ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ ನನ್ನ ಪ್ರಕಾರ ಅದು ಅಪಹರಣ, ಕಿಡ್ನಾಪ್ ಅನ್ನೋ ಪದ ಬಳಸ್ತೀನಿ. ಯಾವ ವಿದ್ಯಾರ್ಥಿಗಳನ್ನ ಕಿಡ್ನಾಪ್ ಮಾಡಲಾಗಿತ್ತೋ ಆ ವಿದ್ಯಾರ್ಥಿಗಳ ಪೋಷಕರು ಪೊಲೀಸ್ ಠಾಣೆಗೆ ಈ ರೀತಿ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಸರಿ, ಇಷ್ಟೆಲ್ಲ ಆಯ್ತು, ಈಗ ಸದ್ಯ ಪ್ರಕರಣ ಇತ್ಯರ್ಥ ಆಯ್ತು ಅಂದ್ರೆ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಆಡಳಿತ ಮಂಡಳಿಯವರು ಪೊಲೀಸ್ ಠಾಣೆಗೆ ಬಂದು ಒಂದಿಷ್ಟು ದುಡ್ಡಿನ ಸೆಟಲ್ಮೆಂಟ್ ಅನ್ನ ಮಾಡಿಕೊಂಡಿದ್ದಾರೆನ್ನಲಾಗುತ್ತಿದೆ. ಪೊಲೀಸ್ ಠಾಣೆಗೆ ಬಂದು ಏನೋ ಒಬ್ಬೊಬ್ಬ ಪೇರೆಂಟ್ಸ್ಗೆ ಮೂವತ್ ಮೂವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿ ಒಂದಿಷ್ಟು ಹಣದ ಆಮಿಷವನ್ನ ಒಡ್ಡಿ ಪ್ರಕರಣವನ್ನ ಅಲ್ಲಿಯೇ ಮುಚ್ಚಿ ಹಾಕುವ ಪ್ರಯತ್ನವನ್ನ ಪಟ್ಟರಂತೆ. ಒಂದಿಬ್ರು ಪೇರೆಂಟ್ಸ್ ಒಪ್ಕೊಂಡಿರಬಹುದು, ಆದ್ರೆ ಒಂದಿಷ್ಟು ಪೇರೆಂಟ್ಸ್ ಅದನ್ನ ಒಪ್ಪಲಿಲ್ಲ. ಕಾರಣ ಏನು ಅಂತ ಅಂದ್ರೆ, ಶಾಲೆಗೆ ಹೋದ ಸಂದರ್ಭದಲ್ಲಿ ಏ ನಿಮ್ ಮಗ ಏನ್ ಕೊಲೆ ಮಾಡಕ್ ಕರ್ಕೊಂಡ್ ಬಂದಿಲ್ಲ, ಸತ್ತೋಗ್ಬಿಟ್ಟಿಲ್ಲ, ಹಂಗೆ ಹಿಂಗೆ ಅಂತ ಉಡಾಫೆಯಿಂದ ವರ್ತಿಸಿದ್ನಲ್ಲ, ಎಸ್ ಪನಿಷ್ ಆಗಬೇಕು ಅವನಿಗೆ, ಶಿಕ್ಷೆ ಆಗಬೇಕು ಅವರಿಗೆ ಅಂತ ಪಟ್ಟಿಡ್ದು ಕೂತ್ರು. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟು ಬಿ ಒ ಕಚೇರಿಗೂ ಕೂಡ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದಾರೆ. ಯಾವ ಶಾಲೆ ತಮ್ಮ ವಿದ್ಯಾರ್ಥಿಗಳು ತಮ್ಮ ಮಕ್ಕಳನ್ನ ಅಪಹರಿಸಿ ತಮ್ಮ ಕ್ಲಾಸಲ್ಲಿ ಕುತ್ಕೊಂಡು ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆಯನ್ನು ವಂಚಿಸುವ ನಿಟ್ಟಿನಲ್ಲಿ ಪ್ರಾಕ್ಸಿ ಅಂತ ಕರೀತಾ ಇರ್ತೀವಿ ನಾವು. ಕಾಲೇಜಲ್ಲೆಲ್ಲ ಇದ್ದಾಗ ಯಾರೋ ಫ್ರೆಂಡ್ಸ್ ಬರ್ದೇ ಇದ್ದಾಗ ಪ್ರೆಸೆಂಟ್ ಸಾರ್ ಅಂತ ಹೇಳಿ ಅಟೆಂಡೆನ್ಸ್ ಹಾಕ್ಸ್ತಾ ಇದ್ರಲ್ಲ ಪ್ರಾಕ್ಸಿ. ಹಂಗೆ ಪಕ್ಕದ ಗೌರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಸ್ಗಳು ಕರ್ಕೊಬಂದು ಇವರು ನಮ್ ಸ್ಟೂಡೆಂಟ್ಸೇ ಅಂತ ನಂಬಿಸಿ ಶಿಕ್ಷಣಾಧಿಕಾರಿಗಳನ್ನ ತಮ್ಮ ಸ್ಟ್ರೆಂತ್ ಇದೆ ಅಂತ ತೋರಿಸ್ಕೊಂಡು ಸರ್ಕಾರವನ್ನ ವಂಚಿಸಿ ಅನುದಾನವನ್ನ ಪಡ್ಕೊಳ್ತಾರೆ. ಶಿಕ್ಷಣಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬೇಲೂರಿನವರು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಕಂಪ್ಲೇಂಟ್ ಅನ್ನ ಕೊಡಲಾಗಿದೆ, ಶಾಲೆಯಲ್ಲಿ ಹಿಂಗೆಲ್ಲ ಆಗಿದೆ ಅಂತ. ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿಗೆ ಎಂಟು ದಿನಗಳಾಯ್ತು. ಏನ್ ಕ್ರಮ ತಗೊಂಡಿದ್ದೀರಿ? ಹಾಸನದಲ್ಲಿ ಡಿ ಡಿ ಪಿ ಐ ಲಂಚ ತಗೊಂಬೇಕಾದ್ರೆ ಸಸ್ಪೆಂಡ್ ಆಗಿದ್ದಾರೆ, ಗೊತ್ತು ನಿಮಗೆ. ಹಾಸನದ ಶಿಕ್ಷಣ ಇಲಾಖೆಯ ಕಚೇರಿಯಲ್ಲಿ ಲಂಚ ತಗೊಂಬೇಕಾದ್ರೆ ಯಾವ್ಯಾವ ಅಧಿಕಾರಿಗಳು ಹೆಂಗ್ ಹೆಂಗ್ ಸಿಕ್ಕ ಬಿದ್ದು ಹೆಂಗ್ ಸಸ್ಪೆಂಡ್ ಆಗಿದ್ದಾರೆ ಗೊತ್ತು ನಿಮಗೆ. ಇದಾದರೂ ಕೂಡ ಎಚ್ಚೆತ್ತುಕೊಳ್ಳದೆ ಏನಾದ್ರೂ ಹಣದ ಆಮಿಷ ಮತ್ತೊಂದು ಇನ್ನೊಂದಕ್ಕೆ ಒಳಗಾಗಿ ಶಿಕ್ಷಣಾಧಿಕಾರಿಗಳೇನಾದ್ರೂ ಬಾಯಿ ಮುಚ್ಕೊಂಡಿದ್ರೆ we will expose expose ಮಾಡ್ತೀವಿ. ಇಲ್ಲಿವರೆಗೂ ಯಾರು ಕೇಳ್ತಾ ಇಲ್ಲ. ಶಿಕ್ಷಣ ಇಲಾಖೆಯವರು ಒಂದಿಷ್ಟು ಪ್ರಭಾವಿಗಳಿದ್ದಾರೆ, ಒಂದಿಷ್ಟು ತಲುಪಿಸಿ ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೋ ಏನಾದರೂ ನೀವು ಸುಮ್ಮನಿದ್ದು ಬಿಟ್ಟರೆ we will expose. ಇದರಲ್ಲಿ ನಿಲ್ಸಲ್ಲ ನಾವು.
ರೀ, ಒಂದ್ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಅವರ ಪ್ಯಾರೆಂಟ್ಸ್ ಗಮನಕ್ಕೂ ಬರ್ದಲೆ, ಎಲ್ಲಿ ಓದ್ತಾ ಇದ್ದಾರೆ ಶಿಕ್ಷಕರ ಗಮನಕ್ಕೂ ಬರ್ದೆ, ಯಾರೋ ಒಬ್ಬ ಟ್ಯೂಷನ್ ಮಾಡಕ್ ಬರ್ತಕ್ಕಂಥ ಶಿಕ್ಷಕ ತಮ್ಮ ಖಾಸಗಿ ಶಾಲೆಗೆ ಕರ್ಕೊಂಡೋಗಿ ಇಲ್ಲಿಗಲ್ ಆಗಿ ಕಿಡ್ನಾಪ್ ಮಾಡ್ಕೊಂಡೋಗಿ ಮಕ್ಕಳನ್ನ ಪ್ರಾಕ್ಸಿ ಅಟೆಂಡೆನ್ಸ್ ಹಾಕ್ಸಿ ಸರ್ಕಾರದಿಂದ ಅನುದಾನ ತಗೊಳ್ತಾ ಇದ್ದಾನೆ ಅಂತ ಅಂದ್ರೆ, did you know how illegal it is? ಎಷ್ಟು ಇಲ್ಲಿಗಲ್ ಇದು ಅಂತ ಗೊತ್ತಿಲ್ವಾ ನಿಮಗೆ? ಶಿಕ್ಷಣಾಧಿಕಾರಿಗಳೇ ಎಂಟು ದಿವಸ ಬೇಕೇನ್ರಿ ರೀ ಕ್ರಮ ತಗೊಳಕ್ಕೆ? ಎಂಟು ದಿನ ಬೇಕಾಗಿತ್ತ? ವಿತ್ ಇನ್ ಅ ಸೆಕೆಂಡ್ ಕ್ರಮ ತಗೊಂಬೇಕಾಗಿತ್ತು ನೀವು ದಕ್ಷರಾಗಿದ್ರೆ. ಗೊತ್ತು ತಾನೇ ಇಲ್ಲಿ ಅನ್ಯಾಯ ಆಗಿದೆ ಅಂತ. ಆಲೂರಿನ ಶಿಕ್ಷಣಾಧಿಕಾರಿಗಳು ನಿಮ್ಗೆ ಗಮನ ಇರಬೇಕಾಗಿತ್ತು. ಎಸ್, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸಾಕ್ಷ್ಯಾಧಾರಗಳಿದ್ದಾವೆ, ವಿದ್ಯಾರ್ಥಿಗಳು ಮಾತಾಡ್ತಾರೆ, ಟೀಚರ್ಸ್ ಆಡಳಿತ ಮಂಡಳಿ ಒಪ್ಕೊಂಡಿದ್ದಾರೆ. ಇನ್ನಾದ್ರೂ ಸಂಬಂಧಪಟ್ಟ ಆಲೂರಿನ ಯಾರು ಶಿಕ್ಷಣಾಧಿಕಾರಿಗಳಿದ್ದಾರೆ, ಈ ಕ್ಷಣಕ್ಕೆ ಈ ಪ್ರಕರಣದ ಬಗ್ಗೆ ತನಿಖೆ ನಡೆಸಿ. ಯಾವ್ಯಾವ ಶಿಕ್ಷಕರು ಈ ತರ ಅಲ್ಲಿ ಹೋಗ್ಬಿಟ್ಟು ಕಿಡ್ನಾಪ್ ಮಾಡ್ಕೊಂಬಂದ್ ಮಕ್ಳನ್ನ ಕೂರ್ಸ್ಕೊಂಡು ನಿಮ್ಮ ನಿಮಗ್ ಟೋಪಿ ಹಾಕಿದ್ದಾರೆ, ಸರ್ಕಾರಕ್ಕೆ ಟೋಪಿ ಹಾಕಿದ್ದಾರೆ, ಕ್ರಮ ತಗೊಳ್ರಿ ಅವ್ರ ವಿರುದ್ಧ, ಸಸ್ಪೆಂಡ್ ಮಾಡ್ರಿ ಅವ್ರು ಯಾರ್ಯಾರು ಇದ್ದಾರೆ, ಶಾಲೆಯ ಲೈಸೆನ್ಸ್ ರದ್ದು ಮಾಡ್ರಿ. ಆಗೋದಿಲ್ವಾ ನಿಮ್ ಕೈಲಿ? ಯಾವ್ದಾದ್ರು ಒಂದು ಪ್ರಕರಣದಲ್ಲಿ ಈ ತರ ಒಂದು ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ್ರೆ ನೆಕ್ಸ್ಟ್ ಯಾರು ಇಂಥ ಕೆಲಸ ಮಾಡಕ್ಕೆ ಯೋಚನೆನೂ ಕೂಡ ಮಾಡೋದಿಲ್ಲ. ನಾನಾಗ್ಲೇ ಹೇಳ್ದೆ, ಹಾಸನದಲ್ಲಿ ಡಿ ಡಿ ಪಿ ಏನೇ ಬಿಟ್ಟಿಲ್ಲ, ಯಾವ್ದು ನಡೆಯಲ್ಲ ಹೆಚ್ಚಿನ ದಿವಸ. Hassan D D P suspend ಆಗಿ ಮನೇಲಿ ಕೂತವ್ರು ಇವತ್ತು ಲೋಕಾಯುಕ್ತ ಬಲೆಗೆ ಬಿದ್ದಿದ್ರು. ನಿಮಗೂ ಆ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಸಂಬಂಧಪಟ್ಟ ಆಲೂರಿನ ಶಾಸಕರು ಸಿಮೆಂಟ್ ಮಂಜು ಅವರೇ, ನಿಮ್ಮ ಜೂರಿಸ್ಡಿಕ್ಷನ್, ನಿಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಸರ್ಕಾರಿ ಶಾಲೆ ಅಂತ ಹೇಳ್ಕೊಂಡು ಅನುದಾನ ಪಡ್ಕೊಂಡು ಸರ್ಕಾರದಿಂದ ಫೇಕ್ ಅನುದಾನ ಪಡ್ಕೊಳ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ದಾರೆ. ಆ ಮಕ್ಕಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಮತ್ತೊಂದಾಗಿದ್ರೆ ಯಾರು ಹೊಣೆ ಇದಕ್ಕೆ? ಯಾರು ಹೊಣೆ ಆಗ್ತಾ ಇದ್ರು? ಸ್ಟ್ರಿಕ್ಟ್ಲಿ ನೀವು ನಿಮ್ಮ ಸಬಾರ್ಡಿನೇಟ್ಸ್ಗೆ ಹೇಳಿ, ನಿಮ್ಮ ಅಧಿಕಾರಿಗಳಿಗೆ ಕ್ರಮ ತಗೊಳಕ್ ಹೇಳ್ಬೇಕು ಶಾಸಕರು. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ಕೊಳ್ತಾರೆ. ನಾನು ಡ್ರ್ಯಾಗ್ ಮಾಡೋದಿಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಮುಂದುವರೆದೇನೇನಾಯ್ತು ಅಂತ ಹೇಳಕ್ ಹೋಗೋದಿಲ್ಲ. ಈ ಕ್ಷಣಕ್ಕೆ ವಾಸ್ತವ ಏನಿದೆ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಅಧಿಕೃತವಾಗಿ ಪ್ಯಾರೆಂಟ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ಳಿ, ಪೊಲೀಸ್ ಇಲಾಖೆ ಕ್ರಮ ತಗೊಳ್ಳಿ, ಶಿಕ್ಷಣ ಇಲಾಖೆ ಆಕ್ಷನ್ ತಗೊಳ್ಳಿ, ಪ್ರಕರಣಕ್ಕೊಂದು ಸುಖಾಂತ್ಯ ಕಾಣಿಸಿ, ಮತ್ಯಾರು ಈ ತರ ಮಾಡ್ದಂಗ್ ಮಾಡಿ ಮಾಡ್ತೀರಿ ಅನ್ನೋ ನಂಬಿಕೆ ಒಟ್ಟಿಗೆ ಸೈನ್ ಔಟ್ ಮಾಡ್ತಾ ಇದ್ದೀನಿ. ಎರಡು ದಿವಸ ಬಿಟ್ಟು ಮತ್ತೆ ಇದೇ ಇಶ್ಯೂ ಇಟ್ಕೊಳ್ತೀನಿ. If you are take an action, yes, ಶಿಕ್ಷಣ ಅಧಿಕಾರಿಗಳು, ಆಲೂರಿನ ಶಿಕ್ಷಣಾಧಿಕಾರಿಗಳು ಕ್ರಮ ತಗೊಂಡಿದ್ದಾರೆ, ಆಲೂರಿನ ಶಿಕ್ಷಣಾಧಿಕಾರಿಗಳು ದಕ್ಷರಿದ್ದಾರೆ, ಆಲೂರಿನ ಶಿಕ್ಷಣಾಧಿಕಾರಿಗಳು ಅನ್ಯಾಯವಾದ ಪೋಷಕರಿಗೆ ನ್ಯಾಯ ಒದಗಿಸಿದ್ದಾರೆ. ಭ್ರಷ್ಟಾಚಾರ, ದುರಾಡಳಿತ, ಸರ್ಕಾರವನ್ನ ವಂಚಿಸುವ ನಿಟ್ಟಿನಲ್ಲಿ ಅನುದಾನಿತ ಶಾಲೆ ಅಂತ ಹೇಳ್ಕೊಂಡು ನಡೆಸ್ತಾ ಇರ್ತಕ್ಕಂಥ, ಫೇಕ್ ಆಗಿ ನಡೆಸ್ತಾ ಇರ್ತಕ್ಕಂಥ ಶಾಲೆ ವಿರುದ್ಧ ಕ್ರಮ ತಗೊಂಡಿದ್ದಾರೆ ಅಂತ ಇಲ್ಲೇ ಕುತ್ಕೊಂಡು ಸುದ್ದಿ ಮಾಡ್ತೀನಿ. If you are not done that, ಎರಡು ದಿವಸ ಆದ್ಮೇಲೆ ಮತ್ತೆ ಮಾತಾಡೋಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.
ನನ್ನ ಹೆಸರು ಗಣೇಶ್ ಅಂತ ಸರ್. ನಾನು ನನ್ನ ಮಗನ ಜಿ ಎಸ್ ಸ್ಕೂಲಿಗೆ ಸೇರಿಸಿದ್ದೆ.
ನಾಲ್ಕು ದಿನ ಆಬ್ಸೆಂಟ್ ಮಾಡೋ ಹೊತ್ತಿಗೆ ಸ ಕ್ಲಾಸ್ ಟೀಚರ್ ನನಗೆ ಫೋನ್ ಮಾಡಿದರು, ನಿನ್ನ ಮಗ ಬರ್ತಾಯಿಲ್ಲ ಕಣಪ್ಪ ಅಂತ. ವಾಪಸ್ ಬಂದು ಕೇಳಿದೆ, ಇಲ್ಲಿ ಪೂರ್ಣ ಸ್ಕೂಲಲ್ಲಿದ್ದ ನನ್ನ ಮಗ. ಅವ್ರು ಏನಕ್ಕಪ್ಪ ಎಲ್ಲ ಅಂತ ಗಲಾಟೆ ಹೋಗಿ ಮಗನಿಗೆ ಕೇಳೋ ಹೊತ್ತಿಗೆ ಅವ್ರು ಹಿಡಿದು ನನ್ನ ಮ ನನ್ನ ಮಗನ ಇಲ್ಲ ನಾನು ಬಂದೆ ಸರ್ ಅಂತ ಹೇಳ್ದೆ ಫಸ್ಟ್ ಒಂದ್ಸಲ. ಆಮೇಲೆ ಹೇಳಿದ್ರು ನಮ್ಮ ಯೋಗೇಶ್ ಸರ್ ಎಚ್ ಎಮ್ಮು ಹಾಸ್ಟೆಲಿಗೆ ಪಾಠ ಮಾಡೋಕೆ ಬರ್ತಾರೆ, ಅಲ್ಲಿಂದ ಬಾಪ ನಮ್ಮ ಸ್ಕೂಲಿಗೆ ಒಂದು ಎರಡು ದಿನ ಅಂತ ಕರ್ಕೊಂಡು ಹೋಗಿದ್ರು. ಯಾರೋ ಬಿ ಒ ಬರ್ತಾರೆ ಅಂತ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ನಾಲ್ಕು ದಿನ ಆಬ್ಸೆಂಟ್ ಆದಮೇಲೆ ಅವ್ರ ಎಚ್ ಎಮ್ ನನಗೆ ಕ್ಲಾಸ್ ಟೀಚರ್ ನಂಗೆ ಫೋನ್ ಮಾಡಿದರು, ಜಿ ಜೆ ಎಸ್ ಅವರು ನಿಮ್ಮ ಮಗ ಬರ್ತಿಲ್ಲ ಅಂತ ಬಂದು ನೋಡಿದಾಗ ಸಮಸ್ಯೆ ಈ ಥರ ಇತ್ತು ಅಂತೇಳಿ ಕಂಪ್ಲೇಂಟ್ ಮಾಡೋಕೆ ಹೋದೆ ಸ್ಟೇಷನ್ಗೆ. ಕಂಪ್ಲೇಂಟ್ ಕೊಟ್ಟು ಎಲ್ಲ ಬಗೆಹರ್ಸ್ಕೊ ಬಂದಿದ್ದು ಸರ್. ಇದು ಸ್ಟೇಷನಲ್ಲಿ ಸ್ಟೇಷನಲ್ಲಿ ಏನೋ ಅವರು ಯಾರೋ ಕಾರ್ಯದರ್ಶಿ ಅಂತಲೇ ಇದ್ದಾರೆ ರವಿ ಅಂತ, ಅವರು ಬಂದು ಉಡಪೆ ಮಾತಾಡಿದ್ರು, ಏನು ನಿಮ್ಮ ಮಗ ಸತ್ತನೇನ ಏನಾಗೇನಯ್ಯ ಹಂಗೆ ಹಿಂಗೆ ಅಂತ ಇದು ಮಾಡಿದರು. ಕಂಪ್ಲೇಂಟ್ ಕೊಟ್ಟು ಸ್ಟೇಷನಲ್ಲಿ ಸರ್ ಹತ್ರ ಹೋಗಿ ಎಲ್ಲ ಇದು ಮಾಡ್ಕೊ ಬಂದ ಬಗೆಹರ್ಸ್ಕೊ ಬಂದಿದ್ದು. ನಿನ್ನೆ ಕಂಪ್ಲೇಂಟ್ ಮಾಡೋಕೆ ಬಿ ಆಫೀಸ್ ಕಂಪ್ಲೇಂಟ್ ಮಾಡೋಕೆ ಬಂದಿದ್ದೀನಿ ನಮ್ಮ ನಮ್ಮ ಮಗ ಮಗನ ಮೇಲೆ. ನಮ್ಮ ಮಗನ ಸಮಸ್ಯೆ ಥರ ಆಯಿತು, ಇನ್ನು ಇದೇ ಥರ ಮಕ್ಳಿಗೆ ಯಾವಕ್ಕೂ ಆಗಬಾರ್ದು ಎಲ್ಲ ಇದು ಮಾಡ್ಕೊಂಡು ಎಲ್ಲ ಕ ಕಂಪ್ಲೇಂಟ್ ಕೊಡಿ ಅಂತ ಬಂದಿದ್ದೀನಿ ಬಿ ಆಫೀಸಿಗೆ ಅಂತ ಮಾಡೋಕೆ ಬಂದಿದ್ದೀನಿ ಸರ್.
ಯಾಕೆ?
ನಾನು ಪೂರ್ಣ ಶಾಲೆ H M H M sir Yogesh sir ಅಂತ
ಹಾಂ ಹಾಂ. ನಿಮ್ಮ ಹುಡುಗ್ರನ್ನ ಏನಕ್ಕೆ ಕರ್ಕೋದ್ರ ಅಲ್ಲಿಗೆ?
ಸರ್. ಏನೋ ಬಿ ಒ ಬರ್ತಾರೆ ಬಾ ಅಂತ ಕರ್ಕೊಂಡು ಹೋಗಿದ್ರಂತೆ.
ಹಾಂ.
ಅದು ನಮಗೆ ಮಾಹಿತಿ ಏನಂತ ಗೊತ್ತು. ಬಿ ಒ ಬಂದ್ರೆ ನಾವು ನನ್ನ ಮಗನೇ ಹೇಳ್ದೆ ಬಿ ಒ ಬಂದು ಕರ್ಕೊಂಡು ಹೋಗ್ತಾರೆ ಅಂತ.
ಎಷ್ಟು ದಿನ ಹೋಗಿಲ್ಲ ಶ್ ಇದಕ್ಕೆ ಜಿ ಜೆ ಸಿ ಸ್ಕೂಲಿಗೆ?
ನಾಲ್ಕು ದಿನ ಹೋಗಿಲ್ಲ ಸರ್.
ಹಾಂ ಹಾಂ
ನಾ ಕ್ಲಾಸ್ ಟೀಚರ್ ನನಗೆ ಫೋನ್ ಮಾಡಿದೆ, ನಾಲ್ಕು ದಿನ ನಿಮ್ಮ ಮಗ ಬಂದಿಲ್ಲ ಅಂತ.
ಹಾಂ. ಇವ್ರು ಜಿ ಜೆ ಸಿ ಸ್ಕೂಲ್ನವ್ರು ಏನು ಹೇಳ್ತಾರೆ? ನಾವೇನು ಕಳಿಸಿದ್ದೀವಿ ಅಂತಾರ?
ಜಿ ಎಸ್ ಅವರು ಇಲ್ಲ ಇಲ್ಲ ಸರ್, ಅವ್ರು ಏನು ಹೇಳಿಲ್ಲ. ಇವರು ಬರೀ ಹಾಸ್ಟೆಲಿಗೆ ಹೋಗೋನಲ್ಲ, ಹಾಸ್ಟೆಲಿಂದ ಹಂಗೆ ಕರ್ಕೊಂಡು ಹೋಗೋದು, ಹಾಸ್ಟೆಲಿದ್ದ ಹಾಸ್ಟೆಲಿಂದ ಕರ್ಕೊಂಡು ಹೋಗೋದು ಮತ್ತು ಸಂಜೆ ಹಾಸ್ಟೆಲಿಗೆ ಕಳ್ಸೋದು.
ನಿಮ್ಮ ಹುಡುಗ ಹಾಸ್ಟ್ಲಲ್ಲಿ ಇದ್ನಾ? ಹಾಂ ಹಾಂ ಹಾಂ.
ಮಹೇಶ್ ಅಂತ ಆರ್ ಟಿ ಐ ಕಾರ್ಯಕರ್ತ, ಅಜ್ಜನಹಳ್ಳಿ ನಮ್ಮೂರು. ಇಲ್ಲಿ ಮೊನ್ನೆ ಏನಾಗಿದೆ ಅಂದರೆ, ಎಷ್ಟು ಹತ್ತೊಂಬತ್ತನೇ ತಾರೀಕಲ್ಲಿ ನಮ್ಮ ನಮ್ಮ ಸ್ನೇಹಿತರು ಗಣೇಶ್ ಅಂತ ಅವರ ಮಗ ನಾಲ್ಕು ದಿನದಿಂದ ಸ್ಕೂಲಿಗೆ ಹೋಗಿಲ್ಲ ಅಂತ G J S C school class teacher phone ಮಾಡಿದರು. ಹಾಗಾಗಿ ಅವರು ನಮಗೂ ಮಾಹಿತಿ ಕೊಟ್ಟು ಆ ಸ್ಕೂ ಏನು ವಿಚಾರಿಸೋಣ ಅಂತ ಹೋದಾಗ ಅಲ್ಲಿ ಸ್ಕೂಲಿಗೆ ಬರ್ತಾ ಇಲ್ಲ ಅನ್ನೋ ವಿಚಾರ ಗೊತ್ತಾಯಿತು. ಬಟ್ ಅದನ್ನು ವಿಚಾರಿಸಿದಾಗ ಆ ಸ್ಕೂಲಲ್ಲಿ ಆ ಹುಡುಗ ಪೂರ್ಣ ಸ್ಕೂಲ್ ಅಂತ ಅಲ್ಲಿ ಟೀಚರ್ಸ್ಗಳೆಲ್ಲ ಕನ್ವಿನ್ಸ್ ಮಾಡಿ ಸ್ಟ್ರೆಂತ್ ತೋರ್ಸೋಕ್ಕೋಸ್ಕರ ಅಲ್ಲಿ ಕರ್ಕೊಂಡೋಗಿ ಕೂರ್ಸ್ಕೊತಿದ್ದಾರೆ ಅನ್ನೋ ಮಾಹಿತಿ ಗೊತ್ತಾಯಿತು. ಅದಕ್ಕೆ ಟೀಚರ್ಸ್ಗಳನ್ನು ವಿಚಾರಿಸಿದಾಗ ಅದು ಈ ಸ್ಕೂಲು ಗೌರ್ಮೆಂಟ್ ಏಡೆಡ್ ಆಗಿದೆ, ಹಂಗಾಗಿ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇದೆ, ಆ ಸ್ಟ್ರೆಂತನ್ನು ತೋರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವೊಂದು ನಾಲ್ಕು ದಿನ ಕರ್ಕೊಂಬಂದಿದ್ದೀವಿ ಅಂತ ಅಲ್ಲಿ ಕ್ಲಾಸ್ ಟೀಚರ್ ಒಪ್ಕೊಂಡಿದ್ದಾರೆ. ಅದಾದ ನಂತರ ಅಲ್ಲಿ ರವಿ ಅಂತ ಅಲ್ಲಿ ಕಾರ್ಯದರ್ಶಿ ಸೆಕ್ರೆಟ್ರಿ ಇದ್ದಾರೆ, ಅವ್ರಿಗೆ ವಿಚಾರಿಸಿದಾಗ ಏ ಇಲ್ಲ ಬಿಡಪ್ಪ, ಸುಮ್ಮನೆ ನಾಲ್ಕು ದಿನ ಕೂರ್ಸ್ಕೊಂಡಿದ್ದೀವಿ, ಈಗೇನು ನಿನ್ನ ಮಗ ಏನು ಸತ್ತೋಗಿಲ್ಲ, ಇಲ್ಲ ನಾವೇನು ಕರ್ಕೊಂಡೋಗಿ ಏನು ಕೊಲೆ ಮಾಡೋಕೆ ಕರ್ಕೊ ಹೋಗಿಲ್ಲ, ಒಂದು ನಾಲ್ಕು ದಿನ ಕೂರ್ಸ್ಕೊಂಡಿದ್ದೀವಿ ಬಿಡಿ, ಏನು ತೊಂದರೆ ಆಗಿಲ್ಲ ಅಂತ ಉಡಾಫೆ ಉತ್ತರ ಕೊಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಅವ್ರಿಗೆ ಅವ್ರ ಪೇರೆಂಟ್ಸ್ ಅವ್ರಿಗೆ ಬೇಜಾರಾಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದಾರೆ, ಬಿ ಒ ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೂ ಅದ್ರ ಬಗ್ಗೆ ಇನ್ನೂ ಏನು ಕ್ರಮ ತಗೊಂಡಿಲ್ಲ. ಆ ಕಾರಣಕ್ಕೋಸ್ಕರ ಈಗ ಮುಂದಿನ ಹೋರಾಟ ಅಂದರೆ ನಾವು ಅವ್ರ ಸ್ಕೂಲ್ ಅಂದರೆ ಅವ್ರದ್ದು ಏನು ಲೈಸೆನ್ಸ್ ಇದೆ ಅದನ್ನೇ ರದ್ದು ಮಾಡಿ ಅವ್ರ ಬಗ್ಗೆ ಒಂದು ಶಿಸ್ತು ಕ್ರಮ ತಗೋಬೇಕು ಅಂತ ಅಂದ್ಬಿಟ್ಟು ನಾವು ಈ ರೀತಿ ಕೇಳ್ಕೊತಾ ಇದ್ದೀವಿ.